ಏಸ್ ಮಂದಿ ನಿನಗ?
ಮೂರು.
ನಾಲ್ಕಿನ ಕರ್ನೇನ ಯಾಕ ಈಕೆ ಅನ್ನ?
ಏ ಅಕ್ಕ.
ಬ್ಯಾಡ, ಆಕಿ ಸಣ್ಣಕ್ಕೆ.
ಅಯ್ಯ, ಸಣ್ಣಕ್ಕಿದ್ರು ನೋಡಕ್ ಚಂದ ಅದಳ.
ಎಷ್ಟು ಜನದ ಕೇಳ್ತಾನ ಅಕ್ಕ, ನೀನೇ ನೋಡ್.
ಬಾಯ್ಲವಿ.
ಬಾ ಬಾ.
ಬಾ.
ಬಾ ಇಲ್ಲಿ ರಾಜೇಶ್ವರಿ, ಬಾ, ಅಂಜಬೇಡ ಬಾ ಮಾಮ.
ಅಂಜಬೇಡ ಬಾ.
ನಾವದಿ ಬಾ.
ನಿನಗ್ ನೀಗ್ಲಿಲ್ಲ ಅಂದ್ರ ಅಕ್ಕದಳ ಬಾ. ಹೇಳಿದ್ಯೋ ಯವ್ವ.
ಹೇಳ, ಏನ್ ಏನ್ ಕೇಳ್ತಿ ನಮ್ಮ ಮೂವರಿಗೆ ಹೇಳ.
ಈಗ ನೀವು ಮೂರು ಮಂದಿ ಕೂಡಿ ಇವತ್ತ ಗೋನಾಳ ಒಂದ್ ಸಪ್ತ ಮಾಡ್ಬೇಕು.
ಕೂಡಿ ಇವತ್ತ ಏನ ಏನ?
ನೀವು ಮೂರು ಮಂದಿ ಕೂಡಿ ಒಂದು ಸಪ್ತ ಮಾಡ್ಬೇಕು.
ಮಾಡ್ತೀವಿ.
ಏನದು?
ಮೊನ್ನೆ ನವರಾತ್ರಿಯಾಗ 9 ದಿನ ದೇವ್ರಿಗೆ ಹೋಗಿರಿಲ್ಲ?
ಅವಿ ಹೋಗಿವಿಲ್ಲ?
ಹಾ, ಹಾ, ಹೋಗಿವಿ.
ಆ, ಹೋಗಿವಿ, ಮೂವರು ಹೋಗಿವಿ. ಆ, ಮೂವರು ಒಂದ ಸಲ ಹೋಗಿವಿ.
ಹಾ.
ಮೂರು ಮಂದಿ ಒಮ್ಮೆಗೆ ಹೋಗಿರ ನೀವು?
ದೇವ್ರಿಗೆ ಅಷ್ಟ ಯವ್ವ.
ನಾನು ಹೇಳಿದ್ ದೇವ್ರಿಗೆ.
ಬ್ಯಾರೆ ಕೆಲಸ.
ದೇವ್ರ ಗಟ್ಟಿಯಪ್ಪ.
ಯಾಕ?
ಎಂತ ದೇವ್ರ ಇರ್ಬೇಕದ.
ಹಾ, ಹೇಳ.
ಮೂರು ಮಂದಿ ಕೂಡಿ ಬನ್ನಿ ಗಿಡಕ್ಕೆ ಸುತ್ತರದ್ರಿಲ್ಲ 9 ದಿನ?
ಸುತ್ತೀವಿ.
ಹೌದು.
ನಸಿನ್ಯಾಗ 5ಕ್ಕೆ ಎದ್ದು, 4ಕ್ಕೆ ಎದ್ದು, 3ಕ್ಕೆ ಎದ್ದು.
ನಮ್ಮೂರಕ್ಕ ತಣ್ಣೀರ್ಲಿ ಜಳಕ ಮಾಡಿ.
ಅರೇ, ಒಂದಿನ ನಾ ದೇವ್ರ ಭೇಟಿಗೆ
ಆ, ನಿಮಗಾಗ್ಯ ನಾನು.
ನಮಗ್ ದಿನ ಹಾಕನ.
ಹೆಂಗ?
ದಿನ ಭೇಟಿ ಆಗೋದಿನ ಕುಂತ ಮಾತಾಡ್ತಾನ.
ಹೆಂಗ?
ನಮ್ಗೂಡ್ ಬಾ, ಒಂದ್ ಬಿಟ್ಟು ಎರಡು 90 ಹೊಡಿ ಮಗಳ, ಎಲ್ಲಾ ದೇವ್ರು ಮುಂದ ಬರ್ತಾವ. ಅಷ್ಟ ಅಲ್ಲ.
ಅಂತದ್ ಯಾಕ್?
ಅಷ್ಟ ಅಲ್ಲ.
ಹಾ.
ಭಕ್ತ ಉಪ್ಪಿನಕಾಯಿ ಕೊಡ್ಲೆ, ಚಿಪ್ಸ್ ಕೊಡ್ಲೆ ಅಂತಾವ.
ಅಲ್ಲ, ಅಂತವೆಲ್ಲ ಎದಕ್ ಕುಡಿತಿ?
ನಾಗ್ ಒಲ್ಲೆಗೆ ನೋಡಿ ನಾವು.
ಅಂತವೆಲ್ಲ ಎದಕ್ ಕುಡಿತಿ? ಹಾಲು ಕುಡೀರಿ, ಶಕ್ತಿ ಬರುತ್ತ.
ನೀ ಹಾಲು ಕುಡಿತೇನ?
ಹಾ, ಹಾ.
ಹಾಲಲ್ಲಿ ಹೇಲ್ ಹಾಕಿ ಕುಡಿ ಹಂಗಾರ.
ಅವ್ವ, ಆ ಹಾಲ್ ನಾ ಕುಡಿಯಲ್ಲ, ನೀನ ಕುಡಿ.
ದಪ್ಪಗೆ. ನೀ ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹೌದು.
ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹಾ.
ಆ ಕಂಬ ಅಳಿಗಾಡ್ಸ, ಅಳಿಗಾಡ್ಸ, ಏ ಅಳಿಗಾಡ್ಸ.
ಬಾ, ನೀ ಅಳಗಾಡ್ಸ್ ಬಾ.
ನಾನು ಅಳಿಗಾಡ್ಸೋದ ಬೇಡ.
ಹಾ.
ಫುಲ್ ಎರಡು ವಾಟ್ರ್, ಎರಡು ಕ್ವಾಟ್ರ್ ನೀರ್ ಇಲ್ಲಾರ್ದನ ಸುಕ್ಕ ಹೊಡ್ತಾ ಹೊಡೆದಂದ್ರ ಕಂಬ ನಾ ಏನ ನಾನು ನೋಡತ್ಲಿ ತಾನ ಅಳಿಗಾಡ್ತೈತ ಅದು.
ಅಯ್ಯೋ.
ಪೂರ.
ಬರೇ ಕುಡಿಯೋದ್ರಾಗ ಬಂದಿ ಸಂಸಾರ.
ಏ, ನನಗೋಸ್ಕರ ಕುಡಿಯವಲ್ಲ.
ಓಯ್. ಹಾ.
ನಾ ಯಾವತ್ತು ಕುಡಿದಿಲ್ಲ.
ಈಗ
ಯಾರ ನಾಲ್ಕು ಮಂದಿ ಒತ್ತಾಯ ಮಾಡಿದ್ರು ಕುಡಿತೀನ. ನಾಲ್ಕು ಮಂದಿ ನನ್ನಿಂದ ಅದಾರ ಇವ್ರು.
ಇದನ್ನ ಮಾಡಾಕದಾರ ಬಿಡ.
ಒತ್ತಾಯ ಮಾಡಿಸಿ ಕುಡ್ಸಾಕಂತನ ಅದಾರ ಅವ್ರು.
ಮನಿ ನಡ್ಸ್ ನಡಿ ಸುಮ್ಮ.
ಯಾವ ಬೇಕಾಗೈತು?
ಮನಿ ಸಂಸಾರ ನಡ್ಸ್.
ಲಾಕ್ಡೌನ್ ಆದ ಸಮಯದಾಗ ನಿಮ್ಮಂತ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತದ.
ಯಾವ ಗಟ್ರದೊಳಗೆ ಏನೇ ಎಲ್ಲೆಲ್ಲಿ ಬಿದ್ದು ಬಂದಿರ್ತಿರೋ ಯಾರಿಗೂ.
ಅಪ್ಪಿ, ಗಟ್ರ ದಂಡಿಗೆ ಯಾಕೆ ಮಕ್ಕೊಂತೀವಿ ಹೇಳು?
ಎದಕ್?
ದಿನ ನಿಮ್ಮ ಮನ್ಯಾಗ ಈ ದೆವ್ವದ ಮಕ ನೋಡಿ ನೋಡಿ ಬ್ಯಾಸರಿಗೆ ಗಟ್ರ ದಂಡಿ ಮಕ್ಕೊಂತ ತಾನಾಗ ಒಂದಿನ ನಿದ್ದೆ ಮಾಡಿ ಮನಿಗೆ ಬರ್ತೀವಿ.
ಅಲ್ಲ ಅಲ್ಲ ಅಲ್ಲ.
ಇಲ್ಲಿ ಒಟ್ರು ಯಾರು ಕೇಕ್ ಕೊಡ್ತಾರ ನೋಡಿ, ಲಗ್ನ ಬ್ಯಾಸರ ಅದಾರ ಅವ್ರು.
ಸ್ಮೆಲ್ ಸ್ಮೆಲ್ ಕುಡಿಯಾಕ ಮಕ್ಕೊಂಡ್.
ಹಾ, ನೋಡಲ್ಲ ನಮ್ ತಂಗಿ ಅಂದ್ಲ.
ಅಣ್ಣ, ಇಲ್ಲಿ ಎಷ್ಟು ಮಂದಿ ಲವ್ ಮಾಡ್ರಿ?
ಹಾ.
ಪ್ರಾಮಾಣಿಕವಾಗಿ ಕೈ ಎತ್ತಿರ, ಸುಮ್ ಸುಮ್ನೆ ಯಾರು ಕೈ ಎತ್ತಬೇಡ್ರಿ. ಲವ್ ಆಗಿ ಬ್ರೇಕಪ್ ಆದ್ರ ಅಟ್ಟ ಕೈ ಎತ್ತಿರ. ರನ್ನಿಂಗ್ ಇದ್ರ ಸಕ್ಸಸ್ ಅಲ್ಲಿ ನಿಮ್ದು 100 ಡೇಸ್ ಜೈಬೇರಿ ಬಾರಿಸ್ಲಿ ಅದು.
ನೀ ಎಷ್ಟ್ ಲವ್ ಮಾಡಿ?
ಹಾ, ನೀ ಎಷ್ಟು ಲವ್ ಮಾಡಿ ಹೇಳಿ.
ಸಿಕ್ಕಾಪಟ್ಟೆ.
ಆ? ಲೆಕ್ಕಕ್ ನೀನೇ ಐತೇನ?
ಹೇಳ.
ಯವ್ವ, ಜೀವನದಾಗ ಒಂದ ಲವ್ ಮಾಡಿದೆ.
ಒಂದ?
ಮದುವೆನೂ ಆದೆ.
ಹಾ.
ಒಂದ್ ಹ್ಞೂ ಅಣ್ಣ, ಹಂಗಾಗೈತಿ. ಮದುವೆ ಆಗ್ಲಿಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡಂಗ.
ಹಾ.
ಯಪ್ಪ, ನೀ ಕೈ ಹಾಕ್ ಬಾ. ಮೂರ್ ಮಂದಿ ವಾಚ್ಯಗಾರ, ನೀ ಎಟ್ ಕೈ ಆಡಿಸ್ ಬಾ.
ಹೇಳ ಮುಂದೆ.
ಎಟ್ಟ ಬರಿಗಟ್ಟಿ. ಏಯ್ ಏಯ್ ಬಾ ಅವಿ.
ಅಕ್ಕ, ನಾನು ನಿನ್ನ ಹತ್ರನೇ ಇರ್ತೀನಿ.
ಅಯ್ಯ, ನಿಮ್ಮ ಮೂರು ಮಂದಿ ಬಾರಿ ಬಿಡ್ ನೀವು.
ಹಾ, ಹೆಂಗ?
ಎಲ್ಲ ಹಂಚ್ಕೊಂಡ ಮಾಡ್ತೀರಿ.
ಹೌದು. ಒಂದ್ ರೊಟ್ಟಿ ಒಂದ್ ರೊಟ್ಟಿ ಇದ್ರು ಮೂವಾರ ಕೊಡು, ಒಂದ್ ಹಣ್ಣಿದ್ರು ಮೂವಾರ ಕೊಡು ತಿಂತೀವಿ.
ಹೌದ್ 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 ಹೌದು ಹೌದು. ಆ.
ಹಣ್ಣಿದ್ರು ಮೂವಾರ ತಿಂತೀರಿ, ರೊಟ್ಟಿದ್ರು ಮೂವಾರ ತಿಂತೀರಿ, ಒಬ್ಬನ ಮಾವ ಇದ್ರು ಮೂವಾರು ಹೊಕ್ಕಿರಿ.
ಹಾ, ಬಾಳೆಹಣ್ಣು ಇದ್ರು ಮೂವಾರ ಒಂದ್.
ಇಲ್ಲ.
ಅಣ್ಣ, ಹಿಡಿ ಇವ್ರನ್ನ ಬಿಡು ಬೇಡ ಓದಿ.
ವಾದ್ಯನ ಆಗ್ಯಲೆ.
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ.
ಏ ಅವಿ,
ಹಾ
ಸುಮ್ಮ ಕುಂದ್ರ ನೀ ಬಾಳ ಬೋದಿ ನಿನ್ನ ನೋಡು ಆಮೇಲೆ ತಡಿ.
ಏ ತಡಿ ವೀರು, ಒಂದ್ ನಿಮಿಷ ನೋಡಿಲಿ. ನಿಮ್ಮ ಮೂರು ಮಂದಿಗೂ ಫಸ್ಟ್ ಪಾಳ್ಯಕ್ ನಮ್ಮ ಕಾಕನ ಕುಂತ ನೋಡಿಲಿ.
ಹಾ.
ಒಂದನೇ ಪಾಳ್ಯಕ್ ಅವನ ಇವತ್ತ. ಅಲ್ಲೋ, ನೀ ಎಲ್ಲಿ ದಿಲ್ಯಾಕ್ ಬಂದೇವ್ ಕಾಕ ನೀ?
ನೋಡ್ಯಾನ ಬ್ಯಾರಲ್ಲ. ಹಾ, ಬ್ಯಾರಲ್ಲ ಅಲ್ಲ.
ಕಾಕ, ನೀ ಇದ್ರಾಗ ಒಳಗೆ ಇಳಿದ್ರು ಹೊಳ್ಳಿ ಮ್ಯಾಕ ಬರ್ಲೋ ನೀ. ಹೊಳಿ ದೊಡ್ಡದೈತಿದ.
Hello.
Thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಈಗ ನಮ್ಮ ವೀರು ಅಣ್ಣನವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ಅವಿ.
ಹಾ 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 ಹಾ.
ತಂದು ಕೊಡೋರು ಯಾರು?
ತಂದು ಕೊಡೋರ ಇವ್ರ.
ಮತ್ತೆ
ನಾವ್ಯಾಕೆ ತಂದು ಕೊಟ್? ಅಯ್ಯೋ ಅವಿ, ನಮ್ಮ ತಾಯಂದ್ರ ದಿನ ಹೊಲಕ್ಕೆ ಹೋಗಿ ಕಸ ತೆಗೆದು ಬರ್ತಾರಲ್ಲ, ಹಂಗ ಮೂರು ಮಂದಿ ಒಂದ್ ದಿನ ಹೋದ್ರ ಗೊತ್ತಾಕೈತಿ ನಿಮಗಾರ ಹೆಣ್ಮಕ್ಳ ಜೀವನದ ಕಷ್ಟ
ನಾವು ತೆಗಿತೀವಿ. ತಡಿ, ನಾವು ತೆಗಿತೀವಿ ನಡಿ.
ತೆಗಿತೀವಿ
ನಡಿ ಬಾವಿ
ಏನ್ ಅನ್ನೋದು.
ತೆಗಿತೀವಿ, ಹಾ ಅಕ್ಕ, ತೆಗಿತೀವಿ ಹಾ.
ತೆಗಿತೀವಿ.
ಎದ್ರ ತಗೋತೀರಿ? ಏ ತಡಿ, ಏಯ್ ಕಸ ಎದ್ರ ತೆಗಿತೀರಿ? ಹೊಳಿ ದಂಡಿ ತೆಗಿತೀರಿ?
ಮೆಕ್ಕೆ ಮೆಕ್ಕೆಜೋಳ.
ಇಲ್ಲಿ ಮೆಕ್ಕೆಜೋಳ ಬೆಳೆದಿಲ್ಲ, ಕಬ್ಬು ಬೆಳೆದಿಲ್ಲ,
ಕಬ್ನ್ಯಾಗ.
ಜೋಳ.
ಜೋಳನೂ ಬೆಳೆದಿಲ್ಲ.
ಏನು ಏನು ಕಬ್ಬು ಕಬ್ಬು.
ಏ ಅವಿ, ಬಾಯಿಲ್.
ಶೇಂಗಾ.
ಕಸ ತೆಗಿತೀನಿ ಅಂದೆಲ್ಲ, ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಹಾ. ಏನ ಏನ ತಡ್ರಿಲಿ, ಏನ?
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಎಷ್ಟು ಎಷ್ಟು?
ಮೂರ.
ಅಯ್ಯೋ, ಎಷ್ಟು ವೈರಿ ಅದಾರ ಇವ್ರು, ಹೇಳಂಗಿಲ್ಲ.
ಏ ಅಂದ ಚಂದ ನೋಡಿ ಮಳ್ಳಾಗು ಮಂದೆಲ್ಲಿದ. ಜೀವನದಾಗ ಎಷ್ಟು ನೊಂದಬೇಕು ನೊಂದ್ ಬಿಟ್ರ ಆಲ್ರೆಡಿ. ಹಿಂಗಾಗಿ ಯಾರಿಗೂ ಕಮಿಟ್ ಆಗೋಲ್ರಿ ಅವರು.
ಐದು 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 ಐದು.
ಏ ಕಾಕ, ಒಂದ್ ವರ್ಷಕ್ಕೆ ಐದು ಬೆಳೆ ಬೆಳಿತೀಯ ನೀ?
ಮೂರ್ ಅಕ್ಕ, ಮೂರು.
ಹಾ, ಮೂರು ಮೂರು ಮೂರು.
ಅವ ಯಾಕೆ ಮೂರನ್ ಹೇಳ?
ಹಾ.
ಅವ ಹೊಲದ ಬಗ್ಗೆ ವಿಚಾರ ಮಾಡಕತ್ತಿಲ್ಲ.
ಚಳಿಗಾಲ.
ಮೂರು ನನಗ ಇರ್ಲಿ ಅನ್ನಕತ್ತಾನವ. ಅವನೊಂದ್ ತಿಂಡಿ ಬೇರೆ ಐತಿ.
ಇದು ಚಳಿಗಾಲಕ್ಕೊಂದ, ಮಳೆಗಾಲಕ್ಕೊಂದ, ಬ್ಯಾಸಿಗೆಗೊಂದು.
ಇದೇನ್ ವಸಂತ ಕಾಲ ಮಾಡಿ ಚಳಿಗಾಲ ಬ್ಯಾಸಿಗೆ ಕಾಲ ಅಪ್ಪಿ?
ಅಲ್ಲ.
ಇರುದ ಯಾಡ, ಒಂದು ಹಿಂಗಾರಿ ಒಂದು ಮುಂಗಾರಿ. ಹಿಂಗಾರಿ ಮುಂಗಾರಿ ಬೆಳಿತಾರ, ಅದರ ಗೊತ್ತೈತನ?
ಮುಂಗಾರಿ ಮುಂಗಾರಿ
ಮತ್ತ ಕಸ ತೆಗಿತೀವಿ ನಾವು ಕಸ.
ತೆಗಿತೀವಿ, ಸರಿ ತೆಗಿತೀವಿ.
ಹಾ.
ಎದ್ರಾಗ?
ಮನೆ ಕೆಲಸ ಮಾಡ್ತೀವಿ, ಮುಸ್ರಿ ತೊಳಿತೀವಿ.
ಕಸ ಎದ್ರಲ್ಲಿ ತೆಗಿತಾರ?
ಕೈಲೆ ಕೈಲೆ.
ಕುರ್ಪಿ ಕುರ್ಪಿ ಕುರ್ಪಿ.
ಯಾಕ ಕುಡುವಲ್ಲ?
ಅಲ್ಲ, ಕೆಲವೊಬ್ರು ನಮ್ಮ ಅಲ್ಲ ಅವಿ ಕೇಳಿಲ್ಲ, ಕೆಲವೊಬ್ರು ನಮ್ಮ ಅಣ್ಣ ತಮ್ಮರು ಅದಾರ ಇಲ್ಲಿ.
ಇಲ್ಲಿ ಈಗ ನೋಡು, ಕುಡುಗೋಲಿ ತಗೋತಾಳಂತಿ.
ಹಾ, ಅವು ಸಪೋರ್ಟ್ ಮಾಡ್ತಾರ. ಹಾ, ಕುರ್ಪಿಲಿ.
ಕುರಿಪ್ ಹೆಂಗಿರುತ್ತ?
ಉದ್ದ ಉದ್ದ.
ಉದ್ದಿದ್ದದ್ದು ಒಣಿಕೆದ ಮನ್ಯಾಗಿರ್ತಾವು. ಕುರಿಪ್ ಹೆಂಗಿರುತ್ತೆ ಹೇಳ. ಇದು ಅವಿ, ಇದು ಮಚ್ಚಿದೆ, ಲಾಂಗ್ ಇದೆ.
ಆ, ಡೊಂಕ್ ಡೊಂಕ್.
ಹಾ ಅವಿ, ನೀ ಬ್ಯಾರೆ ಏನ ತಗೊಂಡ್ ತೆಗದಿ ನಂಗೆ ಲೆಕ್ಕ ಇತ್ತು.
ಆ, ದುಂಡಕ್ ದುಂಡ.
ಅಪ್ಪಿ, ನೀ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ಬೇಡ.
ಪಾಪ ಅವು ನಮ್ಮ ಅಣ್ಣ ತಮ್ಮರು ಬಿಡು.
ಆಕಿನ ಕೂಡ ನಾಳೆಗೆ ನೀನು ಸೀದಾ ಸವದತ್ತಿ ಹೋಗಿ ಬಾಂಕ್ ಮಾಡ್ಬಿಡ್ತೀನಿ ನಾವು.
ಹಾ, ಹೇಳ.
ಓಕೆ, ಮತ್ತೆ ಒಂದು ಗೀತೆಗೆ ದನಿ ಆಗ್ತಿದ್ದಾರೆ ನಮ್ಮ
ತಿಂಡೆ ತಡಿಲೆ.
ಏ ಅವ್ ಮಾಲಕ್, ಏ ಅವ್ ಮಾಲಕ್ ಅದ ಬಿಡ್ಬೆ.
ಅವ ರೈತರ ಬಗ್ಗೆ ಇರ್ಲಿ ಬಾ.
ಹೌದು ಸಿಂಟ್ಯಾಕ್ಸ್.
ಮ್ಯಾಲೆ ಹತ್ ನಿಂತು ಬಿಡ್ತೀನಿ ನಿಮ್ ದೋಸ್ತನ್ ಮ್ಯಾಗ.
ಹೌದು ಹೌದು ಹೌದು. ಸತ್ಯ ನೀನ ಮ್ಯಾಗ ಸಿಂಟ್ಯಾಕ್ಸ್ ನಿನ್ನ ಹೆಸರು.
ನೀವೇನ್ ಬೆದ್ರಗೊಂಬೆನ?
ಹಾ.
ಹಾ.
ನಾನ್ ನೀವು ನಮ್ ತಂಗಿ ಅದಾಳ.
ನಮ್ಮ ವೀರಣ್ಣವರು ಕೂಡ ಒಂದು ಗೀತೆ.
ಇಟ್ಟೊತ್ತನ ಕುಣಿವಾಗ ಹಾಕಿ ಬೇಕತ್ತ ನನಗೆ ಹುಳತ್ತೇವ ಅನ್ಲೇ. ಎಷ್ಟನೇತ್ತ ನೀ?
ಏಳಂತೆ. 6.
8 ದಿನ ಜಳಕ ಮಾಡ್ಬೇಡ್ರಿ ಇಬ್ರು. ಅಯ್ಯದ ಬಾಯ್ಲಿ, ಆಕೆ ಮೂತ್ ಕೊಟ್ಟಾಳಿಲ್ಲ, ಅದು ತೊಳೆದು ಹೋಗ್ಬಿಡುತ್ತ. ದಿನ ಕೌದಿ ಹೊಚ್ಕೊಂಡ್ ಹಿಂಗ್ ಹಾಕೊಂಡ ರಾಜಾ ರಾಜಾ ಮಾಡ್ತಿಲ್ ಮನ್ಯಾಗ. ನಿಮ್ಮವ್ವ ಬಂದ್ ಕೇಳಿದ್ರ ಅಂತಾಳ, ಯಾಕೆಪ್ಪ ಹಿಂಗ್ಯಾಕ್ ಮಾಡಕತ್ತೇನ? ಯವ್ವ ಬರ್ರಿ ಬೆಂಕಿಲತ್ತ ಬರ್ತಾಳೆ ಬೇ ಅನ್ನ. ಏನಂತೇಳ?
ಮಮ್ಮಿ ಬಂದಾಳೇನಾ? ಮಮ್ಮಿ ಬಂದಾರ?
ಎಲ್ಲದ?
ಎಲ್ಲಿದ್ದಾರ? ಬಂದಿಲ್ಲ.
ಅಯ್ಯ ಬಂದಾಳ ಅಂದ್ರೆ ತೌಡ್ ತೌಡ್ ಲೇ ಬರ್ಲಾರ್ದನ ನಮ್ಮನೆ ಎಬ್ಸಿರಿ ಅನ್ಲೇ ನೀವು.
ನಿಮ್ಮ ಮಮ್ಮಿ ಬಂದಿಲ್ಲ. ಪಪ್ಪ
ಏ ಬಾಯ್ ಇಲ್ಲಿ ಇವನಿಗೆ ನೀ ಎಷ್ಟನೇ ನೀ ಎಷ್ಟನೇ ಲೇ?
ಅಲ್ಲ,
ನಾ ಇಬ್ರು ಹಂಚ್ಕೊಂಡ್ ಡ್ಯಾನ್ಸ್ ಮಾಡಂತ ಹೇಳಿನಿಲ್ಲ, ಮತ್ ನಾವು ಕಿಸ್ ಕೊಡೋ ನೀ ಯಾಕೆ ದಬ್ಬಿದ್ಲೆ? ನೀವೊಂದ್ ಕೊಟ್ಟಿದ್ರೆ ಮಾತು ಮುಗಿದೋಕಿತ್ತಪ್ಪ. ಇದ ಅನ್ಲೇ ದೋಸ್ತಿ ನಿಮ್ಮದು. ನಿಮಗ ಆ ಆಂಟಿ ಅನ್ನ ಬಿಡ್ಲಿ ಅಪ್ಪ, ಆಂಟಿ ಅಂದವ.
ಆಂಟಿ ಒಬ್ಬಗೆ ಕೊಡೋ.
ಅವ ನೀ ಬೇಜಾರ್ ಮಾಡ್ಕೊಂತಿ ಅಂತ ನಿನಗ ಅಂಟಿ ಅಂತ ಹೇಳ್ಯಾನ ಅವ.
ಲೇ ನಾ ಚಂದಿಲ್ಲ ಅನ್ಲಿ.
ಇಲ್ಲ.
ಅಪ್ಪಿ ಒಂದ ಕಿಸ್ಗೆ ದೋಸ್ತಿ ಬಿಟ್ಟೆ. ಅಯ್ಯೋ ಹೋಗ್ಲಿ ಬಿಡು. ಎಷ್ಟನೇ ಸಾಲಿ?
ಏಳಂತೆ.
ಏಳನೇತ್ತ. ಎಷ್ಟು ವರ್ಷದಿಂದ ಬಾಲಿ?
ಹೇಳು, ನಾಚೋಬೇಡ, ಹೇಳು.
ನೀ ಎಷ್ಟನೇತಿ? ಯಾರ ಐತ್ ನಿನ್ನ ಮಗಳ ಈಗ. ಎಷ್ಟು ವರ್ಷದಿಂದ? ಹಾ, ಈ ನಡ ಹಿಡಿಬೇಕಾರ ಓಡೋಕಿದ್ದೆ.
ಇಬ್ರು ಸೇರ್ ಹಿಡ್ಕೊಂಡದ ಅವ ನಾಚಿ ಬಂದಿಲ್ಲ. ಈಗ ನೀ ಕೇಳಾರ್ದಿಲ್ಲ, ಅದಕ್ಕೆ ನಾಚಿ ಬಂದಿದ್ದವ್ರಿ
ಹಾ ಏ ಅಯ್ಯೋ ಏನಾಗ್ಬೇಕು ಅಣ್ಣ, ಏನಾಗ್ಬೇಕು ಕಾಕ?
ಅವನಿಗೆ.
ಎಂತ ಮಗನ ಪಡೆದೆ ಎಲ್ಲೋ ಬ್ಯಾಂಕಿನಿ, ಯಾಕೆ ಬೈತೀನಿ? ಆ ಏ ಶೇಖಪ್ ಕಾಕ, ಬೆಂಕಿಲ್ಲ ತನ್ನ ನಾಡ ಹಡ್ದ ನಿನ್ನ ಮಗ ಪುಣ್ಯ ಮಾಡೀನಿ. ನಾಳೆ ಮುಂಜಾನೆ ನಿನ್ನ ಮಗಗ ಮಾಲಿ ಹಾಕಿ ಊರ್ ತುಂಬ ಮೆರವಣಿಗೆ ಮ್ಯಾನಿ. ಲೇ ಬಾಯ್, ABCD S ಅದಾವ?
ಅವ್ನ್.
ಲೇ ನೀವು ಒಬ್ರು ಹೇಳ್ರಿ, ಅವನು ಕೇಳಂತ ಸಾಲಿಗೆ ಬಾಯ್ಲಿ. ಸಾಲಿಗೆ ಇಬ್ರು ಕೊಡೋಕಿರ್ಲ?
ನವಗಂಗಿಲ್ಲ.
ಮತ್ತೆ ಏನ್ ಮಾಡ್ತಿ ಮನ್ಯಾಗ?
ಕುರಿ ಕಾರ್ನ.
ಹಾ, ಏನ್ ಮಾಡ್ತಿ?
ಕುರಿ ಕಾಯ್ತೀನಿ.
ತಲೆ ಕೆಡ್ಸೋಬಿಡು ದೋಸ್ತ, ಕಲ್ತಾವ ಯಾವ ನೌಕರಿ ಸಿಗುತ್ತೆ ಹೇಳ? ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ. 50 ಮಂದಿ ಸಾಲಿ ಕಲ್ತ ನಾವು 100ಕ್ಕೆ 100 ಅಂಕ ತೊಂದರಂದ್ರ ಒಬ್ಬ ನೌಕರಿ ಸಿಗುತ್ತೆ. ಇಳು ಉಳ್ದಾರ ಏನ್ ಮಾಡೋದು ನಾವು? ಅದಕ್ಕೆ ಹೇಳುದು, ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ. ಎಲ್ಲರ ದುಡುತ್ತಿನ ಬಾಯ್ಲೆ. ಒಂದು ಕುರಿಗೆ ಏಸ ರೊಕ್ಕ?
10,000.
ಏಸದು ಕುರಿ?
20.
20 ಕುರಿ ಒಂದು ವರ್ಷಕ್ಕೆ ಎಷ್ಟಕ್ಕವು?
40.
2 ವರ್ಷಕ್ಕ?
60.
60 ಕುರಿ. 10,000 ರೂಪಾಯಿಗೆ ಒಂದು ಕುರಿ ಅಂದ್ರೆ 60 ಕುರಿಗೆ ಎಟ್ ಅದಾನ? ಬಂದ್ ಲಗವಡೆ ನೀವು ಮುಂದವ್ ಯಾವನ ನೌಕರಿ ಹೋಗವನ್. ಏ ಏ ಇನ್ನೂ ಮುಗುದಿಲ್ಲ ಬಾಯಿಲೆ.
ಅಲ್ಲ, ನೀ ಹೋಗ, ಅವನ್ ಯಾಕೆ ಕರ್ಕೊಂಡ್ ಹೊಂಟಿ? ನೀ ಬೇಕಾರ ಹೋಗ.
ಅಪ್ಪಿ, ಅವ್ರು ಏನೋ ಮಾಡಿದ್ರು ಇಬ್ರು ಕೂಡೆ ಮಾಡ್ತಾರ. ನನಗ್ ಲೆಕ್ಕ ಕರ್ದು ಬಿಡೈತಿ ಈಗ ಅದು.
ಸರಿ ಕೇಳಿ, ಏನ ಹೇಳಾತ ನೋಡು.
ಇಬ್ರು ಕುರಿ ಕಾಯಕ್ ಹೋಗಿರನ?
ಇಲ್ಲ, ಅವ ಸಾಲಿಗೆ ಹೋಗ್ತಾನ.
ಅವ ಅಂದ್ ಸಂಜೆ ಒಟ್ಟು ಇಬ್ರು ಯಾವ ಬಿಟ್ಟು ಹಾಕಿರಿ ನೀವು?
ರಾತ್ರಿ.
ಸೆಕಪ್ ಕಾಕ, ಇವ್ರು ಯಾವಾರ ಬರೀ ರಾತ್ರಿನ ಐತಪ್ಪ. ಅಲ್ಲಿ ಬೀಜದಂತೆ ಬೆಳಿ, ತಂದೆಯಂತೆ ಮಗ. ಏ ನೀ ನಿಮ್ ಕಾಕನ್ ಯಾಕೆ ನೋಡ್ತೇವ ಅಲ್ಲೇ? ಬಡಿತೇನ ಹೆದರಿ ಬೇಡ ನೀ. ಬಾಯ್ಲಿ, ನೀ ಸಾಲಿ ಹೋಗ್ಲೋದಿಲ್ಲ, ನೀ ಇಲ್ಲೇ ನಿನ್ ಬ್ಯಾರೆ ಕೆಲಸ ಐತಿ ಬಾಯ್. ನೀ ಹೊಕ್ಕಿಲ್ ದಿನ? ಹ್ಞೂ ಅಣ್ಣ.
ಹ್ಞೂ.
ಇತ್ತ ಬಾ, ಎಟ್ಟಂತ ಬೇಚಗಾಕಿ ಇತ್ತ ಬಾ, ಸಾಕು. ಒಮ್ಮೆ ಅದ. ರೊಕ್ಕ ಕೊಟ್ಟು ಕರೆಸ್ತೇವ, ಮುಕ್ಕಳು ಮುಚ್ಕೊಂಡ್ ಸುಮ್ಮನೆ ನಿಂತಾನೆ ಇಲ್ಲಿ. ನೀ ಎಂಟು ಬ್ಯಾಚ್ಗಾಕಿವಲೆ? ನಿಮ್ಮ ಸಾಲಿ ಎಲ್ಲೈತಿ?
ಕನ್ನಡ ಸಾಲಿ.
ಎಲ್ಲೈತಿ?
ಇಲ್ಲೈತಿ.
ಇಲ್ಲಿ ಎಲ್ಲೈತೆ?
ಬಸವಣ್ಣಪ್ಪನ ಗುಡಿ ಅಚ್ಚಿಕ್ಕ.
ಬಸವಣ್ಣಪ್ಪನ ಗುಡಿಯಾಗೈತೆನ?
ಅಚ್ಚಿಕ್ಕ.
ಹೋಲಿ, ಒಂದು ಕೋಳಿಗೆ ಎಸ್ತಿರಿ?
ಒಂದು.
ಒಂದು ಕೋಳಿಗೆ ಎಸ್ತಿಲಿ?
ಒಂದು.
ಎರಡು ಕೋಳಿಗೆ?
ಎರಡು.
ಮೂರು ಕೋಳಿಗೆ?
ಮೂರು.
ನಾಲ್ಕು ಕೋಳಿಗೆ?
ನಾಲ್ಕು.
ಐದು ಕೋಳಿಗೆ?
ಐದು.
ಈತ ಬಲೆ ಹೊರ್ರಿ ಚಪ್ಪಾಳಿನ. ಇದು ಬ್ಯಾಂಕಿ ನಮ್ಮ ಹುಲಿ. ಹುಲಿ. ಏನ್ ನಿನ್ನ ಹೆಸರು?
ಗುಂಡು. ಗುಂಡು.
ಗುಂಡು. ಎಲ್ಲೆಲ್ಲೂ ಗುಳ್ಳಿ ಆಡಿಸ್ತೀವ ನೀ? ಬೆಂಕಿಲ್ಲ ತನೋ ಬಿಡು, ಅಲ್ಲಿ ಅಲ್ಲ. ಹೋಲಿ ಬಿಡು. ಒಂದು ಟಗರಿಗೆ ಎಸ್ತಿಲಿ?
ಒಂದು.
ಟಗರ್ ನೋಡಿ ಹೆಂಗಿರುತ್ತೆ?
ಹ್ಮ್. ಕೋಡ್ ಇದ್ದಿರ್ತಾವ.
ಹೆಂಗಿರ್ತಾವು?
ಕೋಡ್.
ಅದ ಏನ್ ತಗದ ಮಾಡುತ್ತ?
ನಮಸ್ಕಾರ ರೀ ಚಿಕ್ಕಪ್ಪ ಅವ್ರ. ಬೆಂಕಿ ಅಂತ ಮಗ ನಡೆದಿವ ನೀ. ಟಗರ್ ಏನ್ ಕೆಲಸ ಮಾಡ್ತಾನ ಇವಾಗ ಕುರಿಯಾಗ ಅದನ್ನ ನೋಡಿ ನೋಡಿ ಇವತ್ತಿಲ್ಲಿ ಎಬ್ಬಿಸ್ಬಿಟ್ಟ ನೀವ. ಬಾಯ್ ಬಾಯ್ಲ ಪಚ್ಚ ಬಾ. ಅದು ಬಿಡು ಹೋಲಿ. ಒಂದು ಟಗರಿಗೆ ಏಸ್ತಲಿ?
ಒಂದು.
ಎರಡು ಟಗರಿಗೆ?
ಎರಡು.
ಅಲ್ಲಿ ಮೈಕ್ ತಗೋ, ಕೈ ಹಿಡ್ಕೊ. ಮೂರು ಟಗರಿಗೆ?
ಮೂರು.
ನಾಲ್ಕು ಟಗರಿಗೆ?
ನಾಲ್ಕು.
ಐದು ಟಗರಿಗೆ?
ಐದು.
ಆರು ಟಗರಿಗೆ?
ಆರು.
10 ಟಗರಿಗೆ? ಐ 10 ಟಗರಿಗೆ 20 ಹೆಂಗ ಕೌಲೆ?
10.
ಬರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಲಿ?
ಒಂದು.
ಎರಡನೇ ಟೀಚರ್ಗೆ?
ಎರಡು.
ಮೂರನೇ ಟೀಚರ್ಗೆ?
ಮೂರು.
ನಾಲ್ಕನೇ ಟೀಚರ್ಗೆ?
ನಾಲ್ಕು.
ಐದನೇ ಟೀಚರ್ಗೆ?
ಐದು.
10ನೇ ಟೀಚರ್ಗೆ?
10.
ಸತ್ತವ ಮಾಸ್ತರ. ಲೇ ನಿಮ್ಮ ಮಾಸ್ತರ ರಾವಣ ಅನ್ಲೇ. ಒಂದನೇ ಟೀಚರ್ಗೆ ಎಸ್ತಲಿ?
ಒಂದು.
ಮತ್ತೆ ಎರಡನೇ ಟೀಚರ್ಗೆ ಯಾರು ತಲೆ ಹಂಗ ಕೌಲೆ? ನಿಂದ ತಪ್ಪು ಅಲ್ಲಪ್ಪ, ಮುತ್ತಿನ ತಪ್ಪು ಅದ. ಯಾವಾಗ ಮುತ್ತು ಸಿಕ್ತಿ ಅರು ಮರು ಆಗ್ಬಿಟ್ಟಿನಿ. ನೀ ಹಿಂಗ ಮಾಡು, ಸಣ್ಣ ಸಣ್ಣ ಹುಡ್ರ ಜೀವನ ಹಾಳು ಮಾಡಿಟ್ಟಿ ಲೇ. ಮತ್ತೆ ಇದ ಟೆನ್ಷನ್ ಕೌದಿ ಹರಿದಿರಿ ನೀವು. ಸೀದಾ ಹೋಗಿ ಮನೆಗೆ ಹೋಗಿ ಮಕ್ಕೋರಿ. ಹಾ, ಮತ್ ಮುಂಜಾನೆ ಜಪ ಮಾಡಿ ನೋಡ್ರಿ, ಬೆಂಕಿ ಲತಾ ಬೆಂಕಿ ಲತಾ. ಮಕ ನೋಡು ನಿಮ್ಮ ಅಪ್ಪ ಲೇ, ನೋಡ್ಲಿ ನಮ್ಮ ಕಾಕನಾರ ನೋಡ್ಲಿ, ಎಂತ ಸಂಬೈತ್ ಹೊಟ್ಟೆಗೆ ಅಂತ ಹುಟ್ಟಿ ಬಿಟ್ಲೆ ನೀ ಅಂತ ನಾ ಅಂತೀನಂದ್ರಿ ನೀವು. ಅಯ್ಯೋ ಮಕ ನೋಡಿದ್ರೆ ಹೇಳ್ತೀನಿ ನಾನು, ಅಪ್ಪ 6 ಅಂದ್ರ ಮಗ 3 ಅಂತಾನೆ ಈಗ. Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅಪ್ಪಾಜಿ, ಇನ್ನೊಮ್ಮೆ ಯಾರ ಏನ ಕೆಲಸ ಮಾಡ್ತೀನಿ ಅಂದ್ರು ತಲೆ ತಗ್ಗಿಸಿ ಹೇಳ್ಬಿಡ, ಹೆಮ್ಮೆ ಅಂತ ಹೇಳ, ಕುರಿ ಕಾಯಿ ಅಂತ ಕುರುಬದಿನ ಅಂತ. Thank you. ಬರ್ಲಿ ಜೋರ ಚಪ್ಪಾಳೆ. Thank you so much. Thank you.